Kempegowda ದಿನಾಚರಣೆ.
kempegowda ದಿನಾಚರಣೆ ಅಂಗವಾಗಿ ಈಗಾಗಲೇ ಸಾಕಷ್ಟು ಡಿಸ್ಕಷನ್ ಆಗಿತ್ತು. 27ಗೆ ಏರ್ಪಾಡು ಆಗ್ತಾ ಇದೆ. ಅದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. We request everyone to take part in it and we hope to make this Jayanti ಒಂದು ದೊಡ್ಡ ಸಕ್ಸಸ್ಫುಲ್ ಆಗಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಪ್ರಶಸ್ತಿ ಪ್ರದಾನ ಯಾವ ರೀತಿ ಇರುತ್ತೆ ಸರ್? ಎಷ್ಟು ಜನ ಕೊಡ್ತಾ ಇದ್ದಾರೆ ಈ ಸರಿ?
ಪ್ರಶಸ್ತಿ ಪ್ರದಾನದ ಬಗ್ಗೆ ಒಂದು ಮಾನ್ಯ DCM ಅವರು ಒಂದು ತೀರ್ಮಾನ ಮಾಡ್ತಾರೆ.
ಒಂದು ಸಮಿತಿಯನ್ನು ರಚನೆ ಮಾಡ್ತಾ ಇದ್ದಾರೆ ಸರ್. ಹಳೆ ಪಟ್ಟಿ ಇತ್ತು ಒಂದು 163.
ಅದು ಅವರು ಪರಿಶೀಲನೆ ಮಾಡಿಬಿಟ್ಟು ಅವ್ರು ನಮಗೆ ನಿರ್ದೇಶನ ಕೊಡ್ತಾರೆ.
Sir, KR market ಏನಾದರೂ ಡೆವಲಪ್ ಮಾಡ್ತೀವಿ ಸರ್?
KR ಮಾರ್ಕೆಟಿಗೆ ನಾವು ಒಂದು ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ಈಗ ಯೋಜನೆ ಮಾಡಬೇಕಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀವಿ. ರಸಲ್ ಮಾರ್ಕೆಟ್ ಈಗಾಗಲೇ ಒಂದು ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಬರ್ತಾ ಇದೆ. ಇದನ್ನ ಸಹ ಒಂದು ಪರಿಶೀಲನೆ ಮಾಡಿಬಿಟ್ಟು, ಯಾಕಂದ್ರೆ ದೊಡ್ಡ ಫ್ಲವರ್ ಮಾರ್ಕೆಟ್ ಇದೆ, ಬಹಳ ಜನರು ಇದ್ದಾರೆ, 2-3 ಮಹಡಿ ಉಪಯೋಗ ಬರ್ತಾ ಇದೆ, 2-3 ಮಹಡಿ ಉಪಯೋಗ ಆಗ್ತಾ ಇಲ್ಲ, ಬೇಸ್ಮೆಂಟ್ ಬಹಳ ಕೆಟ್ಟ ಪರಿಸ್ಥಿತಿ ಇದೆ, ಡ್ರೈನೇಜ್ ಕೆಲಸ ಎಲ್ಲ ಆಗಬೇಕು. ಅದಕ್ಕೆ ಒಂದು ಡೀಟೇಲ್ ಪ್ಲಾನ್ ಮಾಡಲಿಕ್ಕೆ ನಾವು ಈಗ ಹೇಳ್ತಾ ಇದ್ದೀವಿ. ಮತ್ತೆ ನಾವು ಒಂದು ಮುಂದುವರಿಸ್ತೀವಿ.